ಅವಳ ಬಗ್ಗೆ ನನಗೆ ಗೊತ್ತು, ಅವಳು ಏನು ಎಂತ ಹುಡುಗಿ ಅಂತ ನನಗೆ ಗೊತ್ತು. ಬೆಂಗಳೂರಿಗೆ ಬಂದು ಎಷ್ಟು ಕಷ್ಟಪಟ್ಟು ನಿಮಗೆ ಗೊತ್ತು. ಸಾಲ ಅವು ಇವಾಗ ನಮಗೆ ನೂರೆಂಟು ಟೆನ್ಷನ್ ಇರುತ್ತೆ. ಸೆಂಟ್ರಲ್ ಇದು ಬೇರೆ, ಆಮೇಲೆ ಊರಿಂದ ಬೇರೆ. ನಮಗೆ ಈ ತರ ಆಗ್ತಿದೆ, ಮುಂದೆ ಸಸ್ಯಗಳು ಈ ತರ ಮಾತಾಡ್ತಾರೆ ಜನ. ಏನು ಅವ್ರಿಗೂ ಆನ್ಸರ್ ಕೊಡ್ಬೇಕು, ಪಬ್ಲಿಕ್ಗೂ ಆನ್ಸರ್ ಕೊಡ್ಬೇಕು. ಜನ ಅನ್ಕೊಂತಾರೆ ಹನಿ ಟ್ರ್ಯಾಪ್ ಮಾಡಿದಾಳೆ, ಬ್ಲಾಕ್ ಮೇಲ್ ಮಾಡಿದ, ಅಷ್ಟು ದುಡ್ಡು ಮಾಡೋರು, ಇಷ್ಟು ದುಡ್ಡು ಮಾಡೋರೆ. ಇವತ್ತು ಬ್ಯಾಂಕ್ ಅಕೌಂಟ್ ನಾವು ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ಮೈನಸ್ ಬ್ಯಾಲೆನ್ಸ್ ಐತೆ ಅಂತ ನಮಗೆ ಮಾತ್ರ ಗೊತ್ತು. ಅವಳು ಬೇರೆ ನಂಬಿಟ್ಟು ಮೋಸ ಹೋಗ್ತಾಳೆ, ಬಟ್ ಮೋಸ ಮಾಡೋಂಥ ಬುದ್ಧಿ ಎಲ್ಲ ಇಲ್ಲ ಸರ್. ಸುಮಾರು ನಾನು ಫೈವ್ ಇಯರ್ಸ್ ಆಯ್ತು ಪರಿಚಯ ಆಗಿ. ಅದು ಏನಕ್ಕೆ ಇವಳನ್ನ ಟಾರ್ಗೆಟ್ ಮಾಡ್ತಾರೋ ಏನೋ, ಏನಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ. ಟಿ ಆರ್ ಪಿಗೋಸ್ಕರ, ವ್ಯೂಸ್ಗೋಸ್ಕರ ಏನೋ ಮಾಡ್ತವ್ರೆ. ಈ ತರ ಒಂದು ಹುಡುಗಿಗೆ ಇಷ್ಟೊಂದು ನೋವು ಕೊಡಬಾರ್ದು ಸರ್, ಯಾರು ಇಷ್ಟೊಂದು ನೋವು ಕೊಡಬಾರ್ದು. ಅದು ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅರ್ಥ ಆಗೋದು. ಏನು ಹೇಳೋಕ್ಕಾಗ್ತಿಲ್ಲ ಸರ್, ನಮಗೂ ಬೇಜಾರಾಗುತ್ತೆ ಒಂದೊಂದ್ಸಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಆನಂದ್ ಗುರೂಜಿ ಅವರು ನೇರವಾಗಿ ದಿವ್ಯಾ ವಸಂತ ಅವರ ಮೇಲೆ ಒಂದಷ್ಟು ಆರೋಪವನ್ನ ಕೂಡ ಮಾಡಿದ್ರು. ಸೊ ಇದೇ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ದಿವ್ಯ ವಸಂತ ಅವರ ಫಿಯಾನ್ಸಿ ಸಚಿನ್ ಅವರು ಒಂದಷ್ಟು ಆ, ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕಿದ್ರು. ಈಗ ಡೈರೆಕ್ಟಾಗಿ ನನಗೆ ಸಿಕ್ಕಿದ್ರೆ ಒಂದಷ್ಟು ಮಾತಾಡ್ಸ್ತಾ ಹೋಗ್ತೀನಿ. ಸಚಿನ್ ಅವರು ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್, ನೀವು?
ಚೆನ್ನಾಗಿದ್ದೀನಿ, thank you. So ಇತ್ತೀಚೆಗೆ ನಿಮ್ಮ ಫಿಯಾನ್ಸಿ ಅವರ ಮೇಲೆ ಒಂದಷ್ಟು ಆರೋಪಗಳನ್ನ ಗುರೂಜಿ ಅವರು ಮಾಡಿದ್ರು. ಸೊ ಅದಕ್ಕೆ ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಡಿಯೋನ ಕೂಡ ಶೇರ್ ಮಾಡ್ಕೊಂಡಿದ್ರಿ. ಆರೋಪ ಕೇಳ್ತಿದ್ದಂಗೆ ಫಸ್ಟ್ ನಿಮಗೆ ಅನ್ಸಿತ್ತು?
ಸರ್, ನನಗೆ ಗೊತ್ತಿರೋದೊಂದೇ, ಅವಳು ಬೇರೆ ನಂಬಿಟ್ಟು ಮೋಸ ಹೋಗ್ತಾಳೆ, ಬಟ್ ಮೋಸ ಮಾಡೋಂಥ ಬುದ್ಧಿ ಎಲ್ಲ ಇಲ್ಲ ಸರ್. ಸುಮಾರು ನಾನು ಫೈವ್ ಇಯರ್ಸ್ ಆಯಿತು ಪರಿಚಯ ಆಗಿ. ಆವತ್ತಿನ ನೋಡ್ತಿದ್ದೀನಿ, ಮೋಸ ಮಾಡಿಬಿಟ್ಟು ದುಡ್ಡು ತಿನ್ನಬೇಕು ಅಂತ ಮೈಂಡ್ ಸೆಟೇ ಇಲ್ಲ ಅವಳಿಗೆ. ಒಬ್ಬನು ಮೋಸ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅವಳಿಗೆ, ಬರೋದು ಇಲ್ಲ ಅದು. ಅದು ಏನಕ್ಕೆ ಇವಳನ್ನ ಟಾರ್ಗೆಟ್ ಮಾಡ್ತಾರೋ ಏನೋ, ಏನಕ್ಕೆ ನನಗೆ ಗೊತ್ತಾಗ್ತಿಲ್ಲ. ಫೇಮಸ್ ಫೇಮಸ್ ಇದ್ದಾಳೆ ಅಂತಲೇ ಸ್ವಲ್ಪ ಜನ ಚಾನಲ್ಗಳು ಬಾಯಿ ಬಂದಂಗೆ ಮಾತಾಡ್ಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಅದು ಗ್ಯಾಂಗು ಅದು ಇದು ಅಂದ್ಕೊಂಡು ಮಾತಾಡ್ತಾರೆ. ಅವ್ರಿಗೂ ಗೊತ್ತು ಸತ್ಯ ಸತ್ಯತೆ ಏನು ಅಂತ ಆ ಚಾನಲ್ಗಳಿಗೂ ಗೊತ್ತು. ಬಟ್ ಏನಕ್ಕೆ ಹಂಗೆ ಮಾಡ್ತಾರೋ ನಮಗಂತೂ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಸರ್.
ಈಗ ಅವ್ರು ಹೇಳೋ ಪ್ರಕಾರ ಒಂದಷ್ಟು ನಾನು ಬೆಳೀತಾ ಇದ್ದೀನಿ, ಚಿಕ್ಕ ವಯಸ್ಸಲ್ಲೇ ಬೆಳೀತಾ ಇರೋದಕ್ಕೆ ಕೆಲವೊಬ್ರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಕೆಲವೊಬ್ರಿಗೆ ಆಗ್ತಾ ಇಲ್ಲ. ಸೊ ಆ ಒಂದು ಕಾರಣ ಇಟ್ಕೊಂಡು ಇಷ್ಟೊಂದು ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ ಅನ್ನೋದು ವಿಚಾರ.
ಇಲ್ಲ ಸರ್, ಇದರಿಂದ ಯಾರೋ ಒಬ್ರು ಇದ್ದಾರೆ ಸರ್, ಅವ್ರು ಬೇಕು ಅಂತಲೇ ಮಾಡಿಸ್ತಾರೆ. ಅಲ್ಲ ಸರ್, ಏನು ಒಂದು ಸುಮ್ಮ ಸುಮ್ಮನೆ ಅಷ್ಟು ಒಂದು ತಿಳುವಳಿಕೆ ಇಲ್ಲ ಸರ್. ಈಗ ಪ್ರೂಫ್ ಇಟ್ಕೊಂಡು ಮಾತಾಡ್ತಾರೆ, ಯಾವುದೇ ಚಾನಲ್ ಪ್ರೂಫ್ ಇಟ್ಕೊಂಡು ಮಾತಾಡ್ತಾರೆ. ಇವಳಿಗೂ ಪ್ರೂಫ್ ಸಿಕ್ಕಿದೆ, ಅದ್ರ ಬಗ್ಗೆ ಮಾತಾಡಿದಾಳೆ. ಈ ಇದು ಇವಳು ದುಡ್ಡು ಕೇಳಿರೋದಾಗ್ಲಿ, ಇನ್ನು ಮತ್ತೊಂದು ಇನ್ನೊಂದು ಏನೇ ಆಗಲಿ, ಇವಳು ಕಾರ್ ಅಡ್ಡ ಹಾಕಿರೋದು, ರ್ಯಾಶಾಗಿ ಮಾತಾಡಿರೋದು, ಅವೆಲ್ಲ ಏನು ಪ್ರೂಫೇ ಇಲ್ಲ. ಪ್ರೂಫ್ ಇದ್ರೆ ಬಿಡಿ, ಒಪ್ಕೊಂತೀನಿ. ಪ್ರೂಫ್ ಏನೇ ಇದ್ರು ಬಿಡ್ಬೇಕು ತಾನೆ ಸರ್. ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ಬಾಯಿ ಬಂದಂಗೆ ಮಾತಾಡ್ತಾರೆ ಜನಗಳೀಗ. ನಮ್ಮದು ಹಳ್ಳಿ ಸರ್, ಹಳ್ಳಿಯಿಂದ ಬಂದಿದ್ದು. ಹಳ್ಳಿ ಜನಕ್ಕೆ ಎಷ್ಟು ಹೇಳಿದ್ರು ಯಾವ್ದು ತೋರಿಸ್ಬಿಟ್ಟು ಅದು ನಿಜ ಅಂದ್ಬಿಡ್ತಾರೆ. ಅಲ್ಲಿ ನಮ್ಮ ಅಪ್ಪ ಅಮ್ಮ ಇರ್ತಾರೆ, ಅವರಿಗೆ ನೋಡು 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 ಅಂತ ಹೋಗಿ ತೋರಿಸೋದು. ಅವ್ರು ತುಂಬ ಅವರು ಸಂಜೆ ಅಳ್ತಾ ಫೋನ್ ಮಾಡಿದರು, ಅದೇ ಆ ನ್ಯೂಸ್ ಚಾನಲ್ಲಿ ಲೈವ್ ಆಗಿದ್ಲಲ್ಲ, ನೋಡ್ಬಿಟ್ಟು ಫೋನ್ ಮಾಡಿದರು.
ನನಗೆ ನಮಗೆ ನೂರೆಂಟು ಟೆನ್ಷನ್. ಯಾಕೆಂದರೆ ಇಲ್ಲಿ ಬೆಂಗಳೂರಿಗೆ ಬಂದು ಎಷ್ಟು ಕಷ್ಟಪಟ್ಟು ನಿಮಗೆ ಗೊತ್ತು. ಸಾಲ ಅವು ಇವಾಗ ನಮಗೆ ನೂರೆಂಟು ಟೆನ್ಷನ್ ಇರ್ತದೆ. ಸೆಂಟ್ರಲ್ ಇದು ಬೇರೆ, ಆಮೇಲೆ ಊರಿಂದ ಬೇರೆ ನಮಗೆ ಈ ಥರ ಆಗ್ತಿದೆ, ನಮ್ಮ ಮುಂದೆ ಸಸ್ಯಗಳು ಈ ಥರ ಮಾತಾಡ್ತವ್ರೆ ಜನ, ಏನು ಅವ್ರಿಗೂ ಆನ್ಸರ್ ಕೊಡಬೇಕು, ಇಲ್ಲಿ ಪಬ್ಲಿಕ್ಗೂ ಆನ್ಸರ್ ಕೊಡಬೇಕು. ತಪ್ಪೇ ಮಾಡಲ್ಲ ಸರ್ ಅವಳು. ತಪ್ಪು ನನ್ಗೆ ನನಗೆ ಗೊತ್ತು, ಅವಳು ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಹೇಳ್ತೀನಿ, ತಪ್ಪು ಮಾಡೋಂಥ ಹುಡುಗಿ ಅಲ್ಲ ಸರ್ ಅವಳು. ಮಾ ಮುಂದೆನೂ ಮಾಡಲ್ಲ ಅವಳು. ಏನು ಟಾರ್ಗೆಟ್ ಮಾಡ್ತಾರೋ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ದಯವಿಟ್ಟು ಪ್ರೂಫ್ ಏನಿದ್ರೆ ಹೇಳಿ, ಇಲ್ಲಾಂದ್ರೆ ದಯವಿಟ್ಟು ಸುಮ್ಮನಿದ್ಬಿಡಿ, ಏನು ತೋರ್ಸೋಕೆ ಹೋಗ್ಬಿಡಿ. ಪ್ರೂಫ್ ಇಲ್ದರೆ ಏನಕ್ಕೆ ಸರ್ ಮಾತಾಡಬೇಕು?
ಇವಾಗ ನೀವು ಹೇಳ್ತಾ ಇದ್ರಿ ಹಳ್ಳಿಯಿಂದ ಬಂದಿದ್ದೀವಿ, ಸೊ ನಾವು ಒಂದಷ್ಟು ಆನ್ಸರ್ಬಲ್ ಮಾಡಲೇಬೇಕು ಅಂತ. ಈಗ ನೀವು ಅಷ್ಟೇ ಒಂದಷ್ಟು ಕನಸುಗಳನ್ನ ಕಟ್ಕೊಂಡಿರ್ತೀರ, ಸೊ ಅವರೊಟ್ಟಿಗೆ ಜೀವನ ನಡೆಸಬೇಕು ಅಂತ ಒಂದಷ್ಟು ಆಸೆಗಳನ್ನ ಕೂಡ ಇಟ್ಕೊಂಡಿರ್ತೀರ. ಈ ರೀತಿಯಾಗಿ ಆಗಿದ್ದಾಗ ಈಗ ನಿಮಗೂ ಒಂದಷ್ಟು ಫೋನ್ ಕಾಲ್ಸ್ ಬರುತ್ತೆ, ನೀವು ಒಂದಷ್ಟು ಆನ್ಸರ್ ಮಾಡಬೇಕು. ನಿಮ್ಮ ಕೆಲಸಗಳ ಮಧ್ಯೆ ಇದು ಒಂದು ಸಿಗಾಕೊಂಡಾಗ ಆ ಒಂದು ಬ್ಯಾಲೆನ್ಸ್ ಮಾಡೋ ರೀತಿ, ಮೆಂಟಲ್ ಪ್ರೆಷರ್.
ಸರ್ ನನಗೆ ನಿನ್ನೆಯಿಂದ ಎಷ್ಟು ಜನ ನನ್ನ ಫ್ರೆಂಡ್ಸು ಕಾಲ್ ಮಾಡಿದ್ದಾರೆ, ಎಷ್ಟು ಜನ ನನಗೆ ರೀಲ್ಸ್ನ ಶೇರ್ ಮಾಡ್ತಿದ್ದಾರೆ, ನನಗೆ ಮಾತ್ರ ಗೊತ್ತು ಸರ್. ಅವ್ರ ಹತ್ರ ಹೇಳ್ಕೊಳಕ್ಕೆ ಹೋಗಲ್ಲ ನಾನು. ಬಟ್ ಅವಳ ಬಗ್ಗೆ ನನಗೆ ಗೊತ್ತು ಸರ್, ಅವಳು ಏನು ಎಂಥ ಹುಡುಗಿ ಅಂತ ನನಗೆ ಗೊತ್ತು. ಸೊ ಈ ನ್ಯೂಸ್ ಚಾನಲ್ನ ಈ ಜನಗಳು ನಂಬೋ ಥರ ನಾನು ನಂಬಿಟ್ಟು ಅವಳಿಗೆ ಹಂಗೆ ಮಾತಾಡಿದ್ರೆ ಅಲ್ಲಿ ಮನುಷ್ಯತ್ವಕ್ಕೂ ಮೃಗಕ್ಕೂ ಏನು ವ್ಯತ್ಯಾಸ ಇಲ್ಲಲ್ಲ ಸರ್. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಅವಳು ಯಾವತ್ತಿದ್ರೂ ನಾನು ಅವಳ ಹಿಂದೆ ಇದ್ದೇ ಇರ್ತೀನಿ. ಎಂಥ ಕಷ್ಟ ಬಂದರೂ ಅವಳು ನಾನು ಯಾವತ್ತೂ ಬಿಟ್ಕೊಡಲ್ಲ. ಜನಕ್ಕೆಲ್ಲ ತಲೆ ಕೆಟ್ಟಾಕಿ ಕಮೆಂಟ್ ಅವರಿಗೆ ಈ ನ್ಯೂಸ್ ಚಾನಲ್ಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಸರ್ ನಾನು. ನ್ಯೂಸ್ ಚಾನಲ್ ಬದುಕು ಏನೇನು ಅಂತ ಅವರಿಗೆ ಗೊತ್ತು. ಈ ನ್ಯೂಸ್ ಮಾಡ್ತವ್ರಲ್ಲ ಅವರಿಗೆ ಗೊತ್ತು ಏನೇನು ಮಾಡಿ ಬಂದವ್ರೆ, ಏನೇನು ಮಾಡ್ತವ್ರೆ. ದುಡ್ಡು <clears throat> ಬಿಡಿ ಅದೆಲ್ಲ ಗೊತ್ತು, ಅವ್ರಿಗೆ ಗೊತ್ತಿರುತ್ತೆ. ಆದ್ರೂ ಸುಮ್ಮನೆ ಹೆಸ್ರೈತಲ್ಲ ಅಂತ ಹೇಳ್ಬಿಟ್ಟು ಹಾಕೊಳೋದು. ಏನು ಸರ್ ಇವ್ರು ಏಟು ಅಂತೆ. ಈಗ ಒಂದು ಚಾನಲ್ ಹಾಕೊಂಡಿದ್ರು ಕೃಷ್ಣಮೂರ್ತಿ ಮತ್ತು ದಿವ್ಯ ವಸಂತ ಅಂತ, ಹತ್ತು ನಿಮಿಷಕ್ಕೆ ಆ ವಿಡಿಯೋ ಡಿಲೇಟು. ಅದಾದಮೇಲೆ ದಿವ್ಯ ವಸಂತ ಗ್ಯಾಂಗ್ ಅಂತ ಹಾಕೊಂಡ್ರು. ಯಾಕೆಂದರೆ ಅದು ಯಾವ ವಿಡಿಯೋ ನೋಡಲಿಲ್ಲ ನಾನು. ನೋಡೋದು ಹತ್ತು ನಿಮಿಷಕ್ಕೆ ಆರುನೂರು ಸಿಕ್ಸ್ ಹಂಡ್ರೆಡ್ ಏನೋ ವ್ಯೂಸ್ ಹೋಗಿತ್ತು. ಅದೇ ಅದಾದಮೇಲೆ ಅದನ್ನು ಡಿಲೀಟ್ ಮಾಡಿದ್ರು. ಮತ್ತೆ ಹತ್ತು ನಿಮಿಷ ದಿವ್ಯ ವಸಂತ ಗ್ಯಾಂಗ್ ಅಂತ ಹಾಕಿದ್ರು. ಹತ್ತು ನಿಮಿಷಕ್ಕೆ ಐದು ಸಾವಿರ ವ್ಯೂಸ್ ಹೋಗೈತೆ. ಅವ್ರಿಗೆ ಗೊತ್ತು ಯಾರ ಹೆಸ್ರು ಹಾಕಿದ್ರೆ ಓಡುತ್ತೆ ವಿಡಿಯೋ ಅಂತ. ಟಿ ಆರ್ ಪಿಗೋಸ್ಕರ ವ್ಯೂಸಿಗೋಸ್ಕರ ಏನೇನೋ ಮಾಡ್ತವ್ರೆ, ಏನು ಮಾಡೋಕ್ಕಾಗಲ್ಲ ಸರ್. ಅದೇನು ಪ್ರೂಫ್ ಇದ್ರೆ ಬಿಡಲಿ, ಅದೇನು ನೋಡ್ಕೊಳಣ ಅಷ್ಟೇ ಹೇಳ್ಕೊಂಡು ಹೇಳೋದು ನಾನು. ಪ್ರೂಫ್ ಇಲ್ದಲೆ ಸುಮ್ಮ ಸುಮ್ಮನೆ ದಯವಿಟ್ಟು ಯಾರು ಮಾತಾಡೋಕೆ ಹೋಗ್ಬಿಡಿ, ಬಂದು ಕಮೆಂಟ್ ಕೂಡ ಹಾಕೋಕೆ ಹೋಗ್ಬೇಡಿ. ಏನು ಸರ್ ಜನ ಬಾಯಿ ಬಂದಂಗೆ ಕಮೆಂಟ್ ಹಾಕ್ತಾರೆ, ಏನು ಗೊತ್ತಿಲ್ಲ ಏನಿಲ್ಲ, ಬಾಯಿ ಬಂದಂಗೆ ಕಮೆಂಟ್ ಹಾಕ್ತಾರೆ. ಅದು ನೋಡಿದಾಗ ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾಗುತ್ತೆ, ಅಷ್ಟೇ ಕೋಪನೂ ಬರುತ್ತೆ. ಹುಡುಗರ ಗೊತ್ತಲ್ಲ, ಕೋಪ ಅನ್ನೋದು ಈ ಲೆವೆಲಿಗೆ ಹೋಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ ಒಂದ್ಸಲಿ.
ಈಗ ಕಳೆದ ವರ್ಷನೂ ಯಾವುದೋ ಒಂದು ಕೇಸ್ ಆಗುತ್ತೆ, ಸೊ ಅದರಿಂದ ಸ್ವಲ್ಪ ಆಚೆ ಬರೋಕೆ ಅವರು ಕೂಡ ಟೈಮ್ ತಗೊಳ್ತಾರೆ. ಸೊ ಆ ಟೈಮಲ್ಲಿ ನೀವು ಕೂಡ ಜೊತೆಲಿದ್ರಿ. ಸೊ ಅದಾದ್ಮೇಲೆ ಇವೆಲ್ಲ ಒಂದು ಆಗೋಗಿದೆ, ಸದ್ಯಕ್ಕೆ ಮೀಡಿಯಾ ಏನು ಬೇಡ, ಬೇರೆ ಏನಾದರೂ ಮಾಡು ಅಂತ ಹೇಳಿದ್ದೇನಾದರೂ ಇದೆಯಾ? ಇಲ್ಲ ಅವ್ರು ತುಂಬ ಮೀಡಿಯಾ ಆಸೆ ಪಟ್ಟು ಬಂದಿರೋದ್ರಿಂದ ಇದನ್ನೇ ಕಂಟಿನ್ಯೂ ಮಾಡಿ ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ಗಳು?
ಅದೇ ನಾವೊಂದು ಬೇಡ ಅಂತಲೇ ಇದ್ವಿ, ಒಂದು ಸಿಕ್ಸ್ ಮಂತ್ ಹಿಂಗೆ ಬ್ಲಾಗ್ ಮಾಡ್ಕೊಂಡು ಆರಾಮಾಗಿದ್ವಿ. ಬಟ್ ಅವಳ ಮೇಲೆ ಲಾಸ್ಟಲ್ಲಿ ಹಿಂಗಿದ್ರೆ ಆಗಲ್ಲ, ಎಲ್ಲಿ ಸೋತಿದ್ದೀನಿ ಅಲ್ಲೇ ಬೆಳಿಬೇಕು ಅಂತ ಮತ್ತೆ ನಾನು ಮೀಡಿಯಾಗೆ ಹೋಗ್ತೀನಿ ಅಂದಾಗ ಸಾಮ್ರಾಟ್ ಟಿ ವಿ ಬಂದರು. ಅವರು ಒಬ್ಬರ ಮುಖಾಂತರ ಬಂದು ಆಫರ್ ಮಾಡಿದ್ರು, ಈ ಥರ ಮೇಡಮ್ ಬಂದು ಮಾಡಿಕೊಡಿ, ನೀವೆಲ್ಲಿ ಸೋತಿದ್ದೀರ ಅಲ್ಲೇ ಗೆಲ್ಲಬೇಕು ಮೇಡಮ್, ಬಂದು ಮಾಡಿಕೊಡಿ ಅಂದಾಗ ಸರಿ ಆಯಿತು ಮಾ, ನಾನು ಕೇಳಿ ನಾನು ಅವಳ ಒಪಿನಿಯನ್ ನಾನು ಏನು ಮಾಡೋದು, ನೀವು ಹೋಗಿ ಕೆಲಸ ಮಾಡೋ ಅಂತ ಯಾವತ್ತೂ ಹೇಳಿಲ್ಲ ಸರ್. ಏನು ಮಾಡ್ತೀಯಮ್ಮ, ಮಾಡ್ತೀವಿ ಹಿಂಗೆ. ಇಲ್ಲ ಚಿನ್ನಿಮ್ಮ ಹೋಗಲೇಬೇಕು, ಹೋಗಲಿಲ್ಲ ಅಂದ್ರೆ ಸರ್ ಈಗ ತುಂಬ ಪರಿಸ್ಥಿತಿ, ಮನೆ, ಕಾರ್ ಲೋನ್ ಅವು ಇವು ಎಲ್ಲ ಇದ್ದಾವೆ, ಮನೇಲಿ ಕೂತ್ಕೊಂಡು ಬರೋಲ್ಲ ಸರ್. ಬ್ಲಾಗಿಂದ ಎಷ್ಟು ಬಂದ್ಬಿಡುತ್ತೆ ಯೂಟ್ಯೂಬ್ ಮಾಡೋದ್ರಿಂದ, ಊಟಕ್ಕಾಗಲ್ಲ ಅದರಿಂದ, ಏನೋ ಕೆಲಸ ಮಾಡಿದ್ರೆ ತಾನೇ ಬದುಕೋಕ್ಕಾಗೋದು. ಇಲ್ಲ ಚಿನ್ನಮ್ಮ ನಾನು ಹೋಗ್ತೀನಿ ಮಾಡ್ತೀನಿ ಅಂತಂದು. ಸರಿ ಆಯಿತು ಹೋಗಮ್ಮ. ಸರ್ ಜನ ಅನ್ಕೊಂತಾರೆ hony Trap ಮಾಡಿದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದಾಳೆ, ಅಷ್ಟು ದುಡ್ಡು ಮಾಡೋರೆ ಇಷ್ಟು ದುಡ್ಡು ಮಾಡೋರೆ. ಅವ್ಳು ಇವತ್ತು ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿ ತೋರಿಸ್ತೀನಿ, ಎಷ್ಟು ಮೈನಸ್ ಬ್ಯಾಲೆನ್ಸ್ ಐತೆ ಅಂತ ನಮಗೆ ಮಾತ್ರ ಗೊತ್ತು. ದಿನಕ್ಕೆ ಲೋನರು ಲೋನರ್ ಎಷ್ಟು ಸಲ ಕಾಲ್ ಮಾಡ್ತಾರೆ ನಮಗೆ ಮಾತ್ರ ಗೊತ್ತು. ಅವ್ಳು ಯಾವಾಗಲೂ ಪಾಪ ಹುಡುಗಿ ಮೊಬೈಲ್ ಸೈಲೆಂಟಲ್ಲಿ ಇಟ್ಕೊಂಡಿರ್ತಾರೆ ಸರ್. ಲೋನರ್ ಅಷ್ಟು ಕಾಟ ಕೊಡ್ತಾರೆ ಬೆಳಗಿನ ಸಂಜೆವರೆಗೂ. ಒಂದು ಏನಿಲ್ಲ ಅಂದ್ರು ಕಮ್ಮಿ ಅಂದರು ನೂರು ನೂರೈವತ್ತು ಕಾಲ್ ಬರ್ತವೆ ಸರ್. ಆ ಥರ ಪರಿಸ್ಥಿತಿ ನಾವು ಇದ್ದಾಗ ಈ ಥರ ನ್ಯೂಸ್ ಚಾನಲ್ಗಳು ಬಂದು ಬಾಯಿ ಬಂದಂಗೆ ಮಾತಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ಸರ್. ಅವ್ಳು ಡೈಲಿ ನೈಟ್ ಇಲ್ಲ ಹತ್ತಿಲ್ಲ, ಅವಳು ಡೈಲಿ ನೈಟ್ ನಾನು ಇದ್ದಾಗ ಫೋನ್ ಮಾಡ್ಕೊಂಡು ಅಳೋದು, ಒಂದೊಂದು ಅವರ್ ಎರಡು ಅವರ್ ನಾನ್ ಸ್ಟಾಪ್ ಅಳ್ತಾನೆ ಇರ್ತಾಳೆ. ಈ ಥರ ಒಂದು ಹುಡುಗಿಗೆ ಇಷ್ಟೊಂದು ನೋವು ಕೊಡಬಾರ್ದು ಸರ್, ಯಾರೂ ಇಷ್ಟೊಂದು ನೋವು ಕೊಡಬಾರ್ದು. ಅದು ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅರ್ಥ ಆಗೋದು, ಏನು ಹೇಳೋಕ್ಕಾಗ್ತಿಲ್ಲ ಸರ್. ನಮಗೂ ಬೇಜಾರಾಗುತ್ತೆ ಒಂದೊಂದ್ಸಲ.
ಆ್ಯಂಡ್ ಅವರು ಹೇಳ್ತಾ ಇದ್ರು, ಇನ್ನು ಮದುವೆ ಆಗಕ್ಕೆ ಸೊ ಕೆಲವು ದಿನಗಳಿದೆ, ತುಂಬ ಡೇಟ್ ಬೇರೆ ಹತ್ರ ಬರ್ತಾ ಇದೆ, ಸೊ ಈ ಟೈಮಲ್ಲಿ ಹಣ ಎಲ್ಲ ಹೊಂದಿಸ್ಕೋತಾ ಇದೀವಿ ಅಂತ. ಸೊ ಮದುವೆ ಅನ್ನೋ ದಿನ ಹತ್ರ ಬಂದಾಗ ಸೊ ಈ ಥರ ಒಂದಷ್ಟು ಕಾಂಟ್ರವರ್ಸಿಗಳು, ಕೆಲವೊಂದು ಬ್ಯಾಡ್ ಟ್ಯಾಕ್ಸ್ಗಳೆಲ್ಲ ಆದಾಗ ಸೊ ನಿಮಗೂ ನಿಮ್ಮ ಕುಟುಂಬಕ್ಕೂ ಏನೇನೆಲ್ಲ ಆಗ್ಬೋದು, ಜನಗಳ ಮಾತು?
ಸರ್ ನನಗೆ ಅರ್ಥ ಆಗುತ್ತೆ, ಅವಳು ಏನೋ ನನಗೆ ಗೊತ್ತಲ್ಲ ಸರ್, ನನಗೆ ಅರ್ಥ ಆಗುತ್ತೆ. ಬಟ್ ರಿಲೇಷನ್ಗಳು ಒಂದು ಸ್ವಲ್ಪ ಜನ ಹೌದು, ಅವರು ಮದುವೆ ಬರಬೇಕು, ಬಟ್ಟು ನಮ್ಮ ಮುಂದೇನು ಮಾತಾಡಲ್ಲ, ಹಿಂದೆ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಅಂತ ನಮಗೆ ಗೊತ್ತು.
ನಾಳೆ ದಿನ ಅವರು ನಿಮ್ಮ ಮದುವೆಗೆ ಬರಬೇಕು.
ಅವರಿಗೆ ಸತ್ಯ ಸತ್ಯತೆ ಅವ್ರಿಗೆ ಏನು ಬೇಕಾಗಿಲ್ಲ ಅವರಿಗೆ. ಒಟ್ಟಿನಲ್ಲಿ ಇವ್ರು ಮದುವೆ ಆಗ್ತಾರೆ ಹುಡುಗಿ ಹಂಗಂತೆ ಹಿಂಗಂತೆ, ಹಿಂಗೆ ಮಾಡಿಲ್ಲಂತೆ ಹೆಂಗೆ ಮಾಡಿಲ್ಲಂತೆ ಅಂತ ಮಾತಾಡಿ ಮಾತಾಡ್ತಾರೆ ಸರ್. ಅವಾಗೆಲ್ಲ ರಿಲೇಷನ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ. ಆ ಥರ ತಲೆ ಕೆಡ್ಸ್ಕೊಳೋದಾಗಿದ್ರೆ ಅದೆಲ್ಲ ಅಷ್ಟೆಲ್ಲ ಆದಮೇಲೂ ನಾವು ಜೊತೇಲಿ ಇರ್ತಿರ್ಲಿಲ್ಲ. ಇಷ್ಟೊಂದು ಕಷ್ಟಪಡ್ಕೊಂಡು ಅವಳು ಬೆನ್ನೆಲುಬಾಗಿ ನಾನು ನಿಲ್ಲಕ್ಕಾಗ್ತಿರ್ಲಿಲ್ಲ. ಅವರು ಮಾತಿಗೆಲ್ಲ ಕಿವಿ ಕೊಟ್ಟಿದ್ರೆ ಅವತ್ತೇ ಬಿಟ್ಬಿಟ್ಟು ಹೋಗ್ಬಿಡೋದಿತ್ತು. ಅವಾಗೆಲ್ಲ ನಾನು ಇದು ಮಾಡೋಕೆ ಹೋಗಲ್ಲ ಸರ್. ಐದೆಷ್ಟು ಟೂ ಇಯರ್ಸಿಂದ ಲವ್ ಮಾಡಿದ್ದೀನಿ, ಮುಂದೆನೂ ಲವ್ ಮಾಡ್ತೀನಿ, ಮದುವೆ ಆದಮೇಲೂ ಲವ್ ಮಾಡ್ತಾಯಿರ್ತೀನಿ. ಅವಳೇ ಅವಳು ಯಾವತ್ತೂ ಬಿಟ್ಕೊಡಲ್ಲ ಸರ್ ನಾನು. ಅಷ್ಟೇ. ನಮ್ಮ ರಿಲೇಷನ್ ನೋಡ್ತೀರಿ, ಅವ್ರಿಗೂ ಅಷ್ಟೇ ಹೇಳೋದು, ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನಮ್ಮ ಬಗ್ಗೆ.
ಸೊ ಅವರೊಟ್ಟಿಗೆ ಮದುವೆ ಆದಮೇಲೆ ಯಾವ ರೀತಿಯಾಗಿ ಬದುಕು ಕಟ್ಕೋಬೇಕು, ಯಾವ ರೀತಿಯಾಗಿ ಇಬ್ರು ಬಾಳ್ಬೇಕು ಅಂತ ಅನ್ಕೊಂಡಿದ್ರೆ, ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ?
ಪ್ಲ್ಯಾನಿಂಗ್ ಅಂತೆಲ್ಲ ಸರ್, ಜೀವನ ಹೆಂಗೆ ಬರುತ್ತೆ ಹಂಗೆ ಹೋಗೋಣ ಅಂತ ಅಷ್ಟೇ.
ಕೆಲವೊಂದು ಕನಸುಗಳು ಇರ್ತವೆ ಹುಡುಗರಿಗೆ.
ಅಯ್ಯೋ ಸರ್, ಕನ್ಸುಗಳು ಬೆಂಗ್ಳೂರಿಗೆ ಬಂದ ಚಿಕ್ಕ ವಯಸ್ಸಿಂದನೂ ಕಟ್ಕೊಂಬಿಟ್ಟಿವಿ ಸರ್, ಬೆಂಗ್ಳೂರಿಗೆ ಬಂದು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಬಟ್ ಯಾವ ಆಗಲ್ಲ ಸರ್, ಕಷ್ಟಪಟ್ಟು ದುಡಿಬೇಕು. ಕನ್ಸು ಬರೀ ಕನ್ಸುಗಳು ಕಂಡ್ಕೊಂಡಿದ್ರೆ ಇರೋಲ್ಲ, ಬದುಕೋಕ್ಕಾಗಲ್ಲ ಸರ್. ಅದಕ್ಕೆ ಏನೇನು ಮಾಡಬೇಕು, ಎಷ್ಟೆಷ್ಟು ಕಷ್ಟಪಡ್ಬೇಕು ಅದು ಮಾಡ್ಕೊಂಡು ಹೋಗ್ತಿದ್ರೆ ಜೀವನ ಚೆನ್ನಾಗಿರುತ್ತೆ. ಬಟ್ ಈ ಥರ ಸೆಂಟ್ರಲ್ಲಿ ಹಿಂಗೆಲ್ಲ ಕಾಲೆಲ್ಲರೂ ಸಿಕ್ಕಿದಾಗ ಏನು ಮಾಡೋಕೆ ಸ್ವಲ್ಪ ಹಿಂದಕ್ಕೆ ಹೋಗ್ತೀವಿ ಅಷ್ಟೇ ಬೆಳೀತಿರ್ಬೇಕಾದ್ರೆ.
ಇವಾಗ ನೀವು ಹೇಳ್ತಾ ಇದ್ರಿ ಆ, ಕೆಲವೊಂದು ವಿಚಾರಗಳನ್ನ ಅವಳ ನುಂಗ್ಕೊ ನುಂಗ್ಕೊಂಡ್ಬಿಡ್ತಾರೆ, ಸೊ ಅಳ್ತಾ ಇರ್ತಾರೆ ಗಂಟುಗಟ್ಲೆ ಅಂತ. ಒಬ್ಬ ಫಿಯಾನ್ಸಿ ಆಗಿ ಆ, ಯಾವ ರೀತಿಯಾಗಿ ಧೈರ್ಯ ತುಂಬ್ತೀರ ಅವ್ರು?
ನೀ ಮಾಡ್ತಿರೋ ಕರೆಕ್ಟು ಅಂತ ನಿನ್ಗೆ ನಿನಗೆ ಗೊತ್ತಿದ್ದರೆ, ನಿಂಗೆ ಅನ್ಸಿದ್ರೆ ಮಾಡು, ತಲೆ ಕೆಡ್ಸ್ಕೊಂಬೇಡ. ನೂರು ಜನ ನೂರು ಮಾತಾಡಲಿ, ಎಷ್ಟೋ ಜನ ಕಮೆಂಟ್ ಹಾಕಲಿ, ನೀನು ಮಾತಾಡೋದು ನೀನು ಮಾಡ್ತಿರೋದು ನಿನಗೆ ಸರಿ ಅನಿಸುತ್ತಾ ಅದು ಮಾಡು ಅಂತ ಹೇಳ್ತೀನಿ ಅಷ್ಟೇ. ಧೈರ್ಯ ತುಂಬ್ತೀನಿ, ಏನೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವಳು ತಪ್ಪು ಮಾಡೋದಂತ ನನಗೆ ಗೊತ್ತು. ಅವಳು ಯಾವುದೇ ಕಾರಣಕ್ಕೂ ತಪ್ಪು ಮಾಡಲ್ಲ. ಅಪ್ಪ ಮಗಳಿಗೆ ಸಂಬಂಧ ಕಟ್ಟಿದ್ರು, ಏನೇನೋ ಮಾಡಿದ್ರು, ರಾಸಲೀಲೆ ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಹಾಕಿದ್ರು. ಅಪ್ಪ ಅಂತ ನನಗೆ ಗೊತ್ತು ಅವಳು ಎಷ್ಟು ಪ್ರೀತಿ ಮಾಡ್ತಿದ್ಲು ಅಪ್ಪ ಅಪ್ಪ ಅವರು ಅಷ್ಟೇ ಮಗಳು ಮಗಳು ಅಂತ ಎಷ್ಟು ಇದು ಮಾಡಿದ್ರು, ನಾನು ಕಣ್ಣಾರೆ ನೋಡಿದ್ದೀನಿ. ಆ ಥರ ಇದ್ದರೆ ನಾನು ಯಾಕೆ ಸರ್ ಮದುವೆ ಆಗ್ತಿದ್ದೆ? ನಮ್ಮ ಮನೇಲಿ ಬಿಡ್ತಿದ್ರಾ ಆ ಥರ ಇದ್ದಿದ್ರೆ? ಹಾಗೆ ಸರ್, ಜನಗಳು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಮುಂದೆ ಅದೇ ಜೀವನ ಹೆಂಗೆ ಬರುತ್ತೋ ಹಂಗೆ ನಡ್ಕೊಂಡು ಹೋಗ್ತೀನಿ.
ಇವಾಗ ಇವಾಗ ಆಗ್ತಿರೋ ಕಾಂಟ್ರವರ್ಸಿ ಬಗ್ಗೆ.
ಅದೇ ಪ್ರೂಫ್ ಇದ್ದರೆ ಹೇಳಿ ಒಪ್ಕೊತೀನಿ. ಯಾಕಂದ್ರೆ ಅವಳಂತ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ. ಏನು ದುಡ್ಡು ಕೇಳೋದು ಸೀನೇ ಇಲ್ಲ ಅವಳು. ನಾನು ಕೇಳಿದ್ರೆ ಏನೂ ಮಾಡಲ್ಲ ಅವಳು. ಅಷ್ಟು ಧೈರ್ಯ ಏನಿಲ್ಲ ಸರ್ ಅವಳಿಗೆ. ಅಯ್ಯೋ ಎದುರು ಪಕ್ಲೆ ಅವಳು ಅಲ್ಲಿ ಮಾತಾಡ್ತಾಳೆ ಅಷ್ಟೇ, ಅಲ್ಲಿ ಕುತ್ಕೊಂಡು ಕ್ಯಾಮ್ರಾ ಮುಂದೆ ಫುಲ್ ಎದುರು ಪಕ್ಲೆ ಅವಳು. ಅಯ್ಯೋ ಅಷ್ಟು ಧೈರ್ಯ ಎಲ್ಲಿ ಬರುತ್ತೆ ಸರ್ ಅವಳಿಗೆ? ಆ ಥರ ಏನಿಲ್ಲ ಸರ್. ಬಟ್ ಇದ್ದರೆ ಏನೋ ಪ್ರೂಫ್ ತೋರಿಸಿ ಆಮೇಲೆ ಮಾತಾಡಿ ಅಂತ ಕೇಳ್ಕೊಂಡು, ಒಂದು ಹೆಣ್ಮಗಿಗೆ ನೋವು ಕೊಡೋಕೆ ಹೋಗ್ಬೇಡಿ ದಯವಿಟ್ಟು, ಬಾಯಿ ಬಂದಂಗೆ ಮಾತಾಡೋಕೆ ಹೋಗ್ಬೇಡಿ. ಅವಳೊಂದು ಹೆಣ್ಮಗಳು, ಅವಳಿಗೊಂದು ಮನಸ್ಸಿರುತ್ತೆ, ಅದು ನೋಡ್ಕೊಂಡು ಮಾತಾಡಿ, ನೋಡ್ಕೊಂಡು ಕಮೆಂಟ್ ಹಾಕಿ ಅಂತ ಜನಗಳಿಗೆ ಹೇಳ್ತೀನಿ. ನ್ಯೂಸ್ ಚಾನಲ್ಗೂ ಅದೇ ಹೇಳೋದು.